ಇವತ್ತು ಸ್ನೇಹಿತರೆ, ನಾನು ದಿಢೀರವಾಗಿ ಮಳೆ ಬರ್ತಾ ಇದೆ ಜಿಟಿ ಜಿಟಿಯಾಗಿ, ನಮಗೆ ಬಾಯಿಗೂ ಕೂಡ ಚೆನ್ನಾಗಿ ಟೇಸ್ಟಿಯಾಗಿ ಬಿಸಿ ಬಿಸಿ ಏನಾದರೂ ಬೇಕಂದರೆ ನಾವು ಬ್ರೆಡ್ ಪಕೋಡ ಮಾಡೋಣ ಬನ್ನಿ. ತುಂಬಾ ರುಚಿಕರ ಆಗುತ್ತೆ ಬ್ರೆಡ್ ಪಕೋಡ. ಯಾವ ರೀತಿಯಾಗಿ ಮಾಡೋದಂತ ಕೂಡ ತೋರಿಸ್ಕೊಂಡು ಬರ್ತೀನಿ, ಬನ್ನಿ ಹೋಗಿ ನೋಡೋಣ. ಬ್ರೆಡ್ ಪಕೋಡ ಮಾಡೋದಕ್ಕೆ ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ನಾವಿವಾಗ ಕಲಿಸ್ಕೋಬೇಕಾಗತ್ತೆ. ನೋಡಿ, ನಾನೊಂದು ಬೌಲಲ್ಲಿ ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ, ಹಾಗೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ, ಒಂದು ಸ್ಪೂನಷ್ಟು ಅಜ್ವೈನು, ಇವೆಲ್ಲನೂ ಕೂಡ ಹಾಕಿ ನಾವಿವಾಗ ಹಿಟ್ಟು ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟಿಗೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಹಿಟ್ಟು ಚೆನ್ನಾಗಿ ಹದವಾಗಿ ಕಲಿಸ್ತಾನೇ ಇದ್ದೀನಿ. ಜಾಸ್ತಿ ತೆಳುವಾಗಿ ಕಲಿಸಬಾರ್ದು, ಯಾಕಂದರೆ ಚೆನ್ನಾಗಿ ಗಟ್ಟಿಯಾಗಿ ಇರಬೇಕು. ಪ್ರಮಾಣ ತೋರಿಸ್ತೀನಿ ಹದ ಯಾವ ರೀತಿ ಅಂತ ನೋಡಿ. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ನೀರು ಹಾಕಿ ಮತ್ತೆ ಕಲಿಸ್ತಾನೇ ಇದ್ದೀನಿ. ಎಷ್ಟು ಚೆನ್ನಾಗಿ ನಾವು ಕೈಯಿಂದ ಕಲಿಸ್ತೀವಿ ಅಷ್ಟು ಚೆನ್ನಾಗಿ ಇದು ಬ್ರೆಡ್ ಪಕೋಡ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಇನ್ನೂ ನಾನು ಕರೆಕ್ಟಾಗಿ ಹಿಟ್ಟು ಸ್ವಲ್ಪ ನೀರು ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪರ್ಫೆಕ್ಟಾಗಿ ಕಲಿಸ್ಕೊಂಡ್ಬಿಡಿ. ಇವಾಗ ಹಿಟ್ಟು ಕಲಿಸ್ಕೊಂಡು ನಾನು ಸೈಡಿಗೆ ಎತ್ತಿಡ್ತೀನಿ. ಇವಾಗ ನೋಡಿ, ಬ್ರೆಡ್ ಕೂಡ ತೊಗೊಂಡಿರೋಂಥದ್ದು ನಾನು ನಾಲ್ಕು ಬ್ರೆಡ್ ತೊಗೊಂಡಿದ್ದೀನಿ. ಇವಾಗ ಈ ಬ್ರೆಡ್ ಕಲಸೋಕಿನ ಹಾಕೋಕಿನ ಮುಂಚೆ ನಾವು ಈ ಕಡಲೆ ಹಿಟ್ಟಿಗೆ ಸ್ವಲ್ಪ ಅರಿಶಿಣದ ಪುಡಿ ಮತ್ತು ಕೆಂಪು ಖಾರ ಹಾಕಿ ಮತ್ತೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಬಾಯಿಗೆ ಸ್ವಲ್ಪ ಖಾರ ಕೂಡ ಇರಬೇಕು, ರುಚಿ ಎಲ್ಲ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ಈ ಥರವಾಗಿ ಕಲಸಿ ಸೈಡಿಗೆ ಎತ್ತಿಡಿ. ಆಮೇಲೆ ಇವಾಗ ಬ್ರೆಡ್ ಪಕೋಡ ಯಾವ ರೀತಿ ಮಾಡೋದಕ್ಕೆ ನಾನು ಕಟ್ ಮಾಡ್ತೀನಂತ ನೋಡಿ. ಈ ರೀತಿ ನೋಡಿ, ಒಂದು ಬ್ರೆಡ್ಡಲ್ಲಿ ನಾಲ್ಕು ಪೀಸ್ ಆಗಬೇಕು, ಆ ರೀತಿಯಾಗಿ ನಾನು ಕಟ್ ಮಾಡ್ತಾಯಿದ್ದೀನಿ. ಈ ಥರವಾಗಿ ಕಟ್ ಮಾಡ್ಕೊಳ್ಳಿ. ಪೀಸಸ್ಸಾಗೆಲ್ಲ ಕಟ್ ಮಾಡಿದ್ದೀನಿ. ಇವಾಗ ಹಿಟ್ಟಿನಲ್ಲಿ ಹಾಕಿರುವಂಥ ಖಾರ, ಉಪ್ಪು ಎಲ್ಲನೂ ಕೂಡ ರುಚಿ ಚೆನ್ನಾಗಿ ಬರಬೇಕಲ್ಲ, ಇದೆಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ನಾನು ಇವಾಗ ಮಿಕ್ಸ್ ಮಾಡ್ಕೊಂಡಾಯಿತು. ಒಂದೊಂದೇ ಬ್ರೆಡ್ ಇದರಲ್ಲಿ ಎತ್ಕೊಂಡು ನಾವಿವಾಗ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ನೋಡಿ, ಈ ಥರ ಡೀಪ್ ಫ್ರೈ ಮಾಡ್ಕೊಂಡ್ಬಿಡಿ. ಒಂದೊಂದೇ ಬ್ರೆಡ್ ಹಾಕಿದ್ದೀನಲ್ಲ, ಚೆನ್ನಾಗಿ ಈ ಥರ ಎತ್ಕೊಂಡು ನಾವೀಗ ಡೀಪ್ ಫ್ರೈ ಮಾಡಿದ್ರೆ ತುಂಬಾ ಕ್ರಿಸ್ಪಿಯಾಗಿ ಬ್ರೆಡ್ ಪಕೋಡ ರೆಡಿ ಆಗ್ತಾ ಇರುವಂಥದ್ದು. ಇದು ಸಾಸ್ ಜೊತೆಗೂ ಕೂಡ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ಸೂಪರಾಗಿದೆ ಸ್ನೇಹಿತರೆ, ಖಂಡಿತವಾಗಿ ಟ್ರೈ ಮಾಡ್ಬೋದು ನೀವು ಕೂಡ. ಈ ನೋಡಿ, ಮಕ್ಕಳಿಗೂ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಕೊಡ್ತಾ ಇದ್ದರೆ ಅವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇದು ಕೂಡ ತುಂಬಾ ಟೇಸ್ಟಿಯಾಗಿರುವಂಥದ್ದು, ಖಂಡಿತವಾಗಿ ಟ್ರೈ ಮಾಡ್ಕೊಳ್ಳಿ ನೀವು ಕೂಡ. ಇವಾಗ ನೋಡಿ, ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ತಗೊಳ್ಳಿ. ಒಳಗಡೆ ಬ್ರೆಡ್ ತಿನ್ನೋದಕ್ಕೆ ತುಂಬಾ ಸಖತ್ತಾಗಿರುತ್ತೆ ಸ್ನೇಹಿತರೆ. ಈ ಥರವಾಗಿ ಟ್ರೈ ಮಾಡಿ ನೀವು ಕೂಡ. ಇವಾಗ ನೋಡಿ, ಕ್ರಿಸ್ಪಿ ಆಗೋವರೆಗೂ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಾನು ಎತ್ತಿಡ್ತೀನಿ ಪ್ಲೇಟ್ನಲ್ಲಿ. ಇನ್ನೊಂದು ಬ್ಯಾಚ್ ಕೂಡ ಹಾಕ್ತೀನಿ, ಇನ್ನೊಂದು ಕೂಡ ನಾನು ಅದೇ ರೀತಿಯಾಗಿ ಹಾಕ್ಕೊಳ್ತೀನಿ.
ಇನ್ನೊಂದು ಸರ್ತಿ ಕೂಡ ನಾನು ಹಾಕ್ತಾಯಿದ್ದೀನಿ ನೋಡಿ ಯಾವ ರೀತಿ ಅಂತ ನೋಡಿ. ಬ್ರೆಡ್ಡಿಗೆ ಎರಡು ಕಡೆ ಹಿಟ್ಟು ಚೆನ್ನಾಗಿ ಅಂಟಿಸ್ಕೊಂಡು ನಾವು ಈ ಥರ ಹಾಕಬೇಕು. ಸೇಮ್ ನಾವು ಆಲೂ ಬೋಂಡ ಯಾವ ರೀತಿ ಹಾಕ್ತೀವಿ ಇದು ಕೂಡ ಅದೇ ರೀತಿಯಾಗಿ ನೋಡಿ, ಇದೇ ರೀತಿಯಾಗಿ ಎಲ್ಲನೂ ಕೂಡ ಇದೇ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಗೊಂಡ್ರೆ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಆಲೂ ಪಕೋಡ ರೆಡಿ ಆಯಿತು. ಖಂಡಿತವಾಗಿ ನೀವು ಕೂಡ ವೀಕ್ಷಕರೇ ಟ್ರೈ ಮಾಡ್ಬೋದು. ಇಷ್ಟ ಆದರೆ ನಿಮ್ಮ ನಾಲ್ಕು ಜನರಿಗೆ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಕ್ರಿಸ್ಪಿ ಆಗ್ತಾ ಇರುವಂಥದ್ದು ನೋಡಿ. ಬ್ರೆಡ್ ತುಂಬಾ ಕ್ರಿಸ್ಪಿ ಆಗಿರುತ್ತೆ. ಸಾಸ್ ಜೊತೆಗೂ ಕೂಡ ತಿನ್ಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ಹಾಗಿದ್ರೆ ತಡ ಮಾಡದೆ ವೀಕ್ಷಕರು ಟ್ರೈ ಮಾಡ್ತೀರಂತ ಅಂದ್ಕೊಳ್ತೀನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಂದೆ ಬರೋ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಇಲ್ಲಿ ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ, ಎಷ್ಟು ಸಖತ್ತಾಗಿ ಬಂದಿರೋಂಥದ್ದು. ಹಾಗಿದ್ರೆ ವೀಕ್ಷಕರೇ ಟ್ರೈ ಮಾಡ್ತೀರಲ್ವ? ನೋಡಿದವರಿಗೆಲ್ರಿಗೂ ಕೂಡ ನಮ್ಮ ವಿಡಿಯೋ ಯಾರೆಲ್ಲ ನೋಡಿದ್ರವ್ರಿಗೆಲ್ರಿಗೂ ಕೂಡ ಧನ್ಯವಾದ ಸ್ನೇಹಿತರೆ. ಇದೇ ರೀತಿಯಾಗಿ ಹೊಸ ರೆಸಿಪಿ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ.